ಬಿಜೆಪಿ ಶಾಸಕ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಮುನಿರತ್ನ ಪರಿಶಿಷ್ಟ ಜಾತಿಯನ್ನು ನಿಂದಿಸಿ ಮತ್ತು ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದನ್ನು ಖಂಡಿಸಿ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಆಗ್ರಹಿಸಿ ಹಲಗೂರು ಹೋಬಳಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಇವರ ವತಿಯಿಂದ ಮುಖ್ಯ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು.
ಐಡಿ ಕಳ್ಳ ಬಿಜೆಪಿ ಶಾಸಕನಿಗೆ, ವೋಟರ್ ಐಡಿ ಕಳ್ಳ ಬಿಜೆಪಿ ಶಾಸಕನಿಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಈ ಗುಂಡರನ್ನು ಈ ಗುಂಡರನ್ನು ಗಲ್ಲಿಗೆ ಏರಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ದಲಿತ ಮುಖಂಡರಾದ ಸಾಗ್ಯಾ ಕೆಂಪಣ್ಣ ಮಾತನಾಡಿ, ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಹಾಗೂ ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಖಂಡನೀಯ ಹಾಗೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಪ್ರಕರಣವಾಗಿದೆ ಹಾಗೂ ಕಸ ವಿಲೇವಾರಿ ವಿಚಾರದಲ್ಲಿ ಕಮಿಷನ್ ನೀಡುವಂತೆ ಬೇಡಿಕೆ ಇಡುವುದರ ಜೊತೆಗೆ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಮಾತನಾಡಿರುವುದು ಕೊಳಕು ಮನಸ್ಥಿತಿ, ಮಾನಗೆಟ್ಟ ಶಾಸಕ ಮುನಿರತ್ನ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣವನ್ನ ಹಾಗೂ ದಲಿತರ ಮಾನಹಾನಿ ಪ್ರಕರಣ, ಚಲುವರಾಜ್ರವರನ್ನ ಕೊಲೆ ಬೆದರಿಕೆ ಹಾಕಿರುವ ಶಾಸಕನ ಮೇಲೆ ಮೊಕದ್ದಮೆ ಪ್ರಕರಣ ದಾಖಲು ಮಾಡಬೇಕು ಹಾಗೂ ರಾಜ್ಯದ ಮಹಿಳೆಯರ ಮತ ಪಡೆದಿರುವ ಬಿಜೆಪಿ ಪಕ್ಷ ಮಹಿಳೆಯರ ಬಗ್ಗೆ ಗೌರವ ಇದ್ರೆ ಹಾಗೂ ದಲಿತರ ಬಗ್ಗೆ ಗೌರವ ಇದ್ರೆ ಬಿಜೆಪಿ ಪಕ್ಷ ಇಂತಹ ಜಾತಿವಾದಿ, ಕೋಮುವಾದಿ, ಕೊಳಕು ಮನಸ್ಸಿನ ದುಷ್ಟ ಅಹಂಕಾರಿ ರೌಡಿಯನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ನೊಂದ ಮಹಿಳೆಯರ ಪರ ನಿಲ್ಲಬೇಕು ಹಾಗೂ ರಾಜ್ಯದಿಂದ ಗಡಿಪಾರು ಮಾಡಬೇಕು ಹಾಗೂ ಪೊಲೀಸ್ ಇಲಾಖೆ ಅವರ ಮೇಲೆ ಇರುವಂತಹ ಇನ್ನೂ ಇತರ ಅಕ್ರಮಗಳನ್ನು ಪತ್ತೆ ಹಚ್ಚಿ ಅವರನ್ನ ಶಾಶ್ವತವಾಗಿ ಜೈಲಿಗೆ ಕಳಿಸುವಂತಾಗಬೇಕು ಅಂತ ಆಗ್ರಹಿಸಿದರು.
ಏನು ದೌರ್ಜನ್ಯವನ್ನು ನಡೆಸಿದ್ದಾನೆ, ಈ ಒಂದು ದೌರ್ಜನ್ಯದ ಅಡಿಯಲ್ಲಿ ಅವನಿಗೆ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ. ಆದ್ರೆ ಇವತ್ತು ಏನವರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ, ಈ ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥ ಒಂದು ಪ್ರಕರಣ ಕೂಡ ಅವನ ಮೇಲೆ ದಾಖಲು ಆಗ್ಬೇಕು ಅಂತೇಳಿ ನಾನು ಇವತ್ತು ರಾಜ್ಯ ಪೊಲೀಸ್ ಆಯೋಗಕ್ಕೆ, ಪೊಲೀಸ್ ಕಮಿಷನರ್ ಹತ್ರ ನಾನು ಒತ್ತಾಯವನ್ನ ಮಾಡ್ತೇನೆ. ಈ ದಿನ ಅವನಿಗೇನಿವತ್ತು ಪೊಲೀಸ್ ಇಲಾಖೆ ಅವನ ಮೇಲೆ ವಿಚಾರಣೆ ನಡೆಸ್ತಾ ಇದೆ. ಈ ವಿಚಾರಣೆಯಲ್ಲಿ ಅವನ ಆಂತರಿಕ ಏನು ಗುಣಗಳಿದಾವೆ ಅವೆಲ್ಲವನ್ನು ಕೂಡ ಬಯಲಿಗೆಳಿಬೇಕು. ಅವನ ಅಕ್ರಮ ಅವ್ಯವಹಾರಗಳೇನಿದಾವೆ ಅವೆಲ್ಲವನ್ನು ಕೂಡ ಬಯಲಿಗೆಳಿಬೇಕು. ಅವನ ಹಿಂದಿನ ಇರ್ತಕ್ಕಂಥ ಏನು ಅಕ್ರಮಗಳಿದಾವೆ, ಇವತ್ತು ನಮ್ಮ ಸ್ನೇಹಿತರಿಗಾಗಲೇ ಹೇಳ್ತಾ ಇದ್ರು ಅವರು, ವಾಮ ಮಾರ್ಗದಲ್ಲಿ ಅವನು ಶಾಸಕನಾಗಿ ಬಂದಿದ್ದು, ನೇರವಾಗಿ ಚುನಾವಣೆಯಲ್ಲಿ ಎದುರಿಸಿ ಬಂದಿಲ್ಲ ಅವನು. ಅಕ್ರಮವಾಗಿ ವೋಟರ್ ಐಡಿಯನ್ನ ಅವನು ತಯಾರಿ ಮಾಡಿ ಅಕ್ರಮವಾಗಿ ಸುಳ್ಳು ಮತದಾರನ ಸೃಷ್ಟಿ ಮಾಡಿ ಇವತ್ತು ಚುನಾವಣೆಯಲ್ಲಿ ಅವನು ಆಯ್ಕೆಯಾಗಿದ್ದಾನೆ. ಇಂಥ ಎಲ್ಲ ಅಕ್ರಮಗಳನ್ನ ಅವನ ಏನು ಹಿಂದೆ ಇರ್ತಕ್ಕಂಥ ಆಸ್ತಿ ಏನಿದೆ, ಇವತ್ತು ಅವನ ಆದಾಯಕ್ಕಿಂತ ಮೀರಿ ಅವನ ಆಸ್ತಿಯನ್ನ ಇವತ್ತು ಮಾಡಿದ್ದಾನೆ. ಹಾಗಾಗಿ ಅವನ ಮುನಿರತ್ನ ಅವರ ಮೇಲೆ ಇನ್ನೂ ಒಂದು ದೊಡ್ಡ ಮಟ್ಟದ ಪ್ರಕರಣಗಳು ದಾಖಲಾಗಬೇಕು. ಅವನು ಪರ್ಮನೆಂಟ್ ಆಗಿ ಜೈಲಲ್ಲಿ ಇರಬೇಕು. ಅವನ್ ಅಂತ ಕ್ರೂರಿಗಳು, ಇಂಥ ನೀಚರು ಹೊರಗಡೆ ಇರ್ ಬರಬಾರ್ದು. ಅವರು ಇವ್ರ ಮೇಲೆ ಸರ್ಕಾರ ಕಠಿಣವಾದಂತ ಒಂದು ಕ್ರಮವನ್ನ ಜರುಗಿಸುವ ಮೂಲಕ ಅವನ ಪರ್ಮನೆಂಟ್ ಆಗಿ ಜೈಲಿರ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಹಾಗೆ ಇಂಥ ನೀಚ ರಾಜಕಾರಣಿಗಳು, ಶಾಸಕರನ್ನ ಬಿಜೆಪಿ ಪಕ್ಷ ಪಕ್ಷದ ಗೌರವವನ್ನ ಉಳಿಸ್ಕೊಳ್ಳುವ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಮನವಿ ಮಾಡ್ತೇವೆ.
ನಂತರ ಸ್ಥಳಕ್ಕೆ ಬಂದ ನಾಡ ಕಚೇರಿಯ ಸಿಬ್ಬಂದಿಯವರಿಗೆ ಮನವಿ ಪತ್ರ ನೀಡಿ ನಂತರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸ್ ಅಧಿಕಾರಿ ಎಎಸ್ಐ ಶಿವಣ್ಣ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಅವರು ನಮ್ಮ ಮೇಲಿನ ಅಧಿಕಾರಿಯ ಗಮನಕ್ಕೆ ತರುವುದಾಗಿ ತಿಳಿಸಿದ ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಈ ಸಂದರ್ಭದಲ್ಲಿ ಎಚ್ ಬಸಾಪುರ ಉಪಾಧ್ಯಕ್ಷ ಬಿಡಿ ರಾಜೇಂದ್ರ, ದಲಿತ ಮುಖಂಡರುಗಳಾದ ಕಟಕಯ್ಯ, ನಂಜುಂಡಸ್ವಾಮಿ, ವೆಂಕಟೇಶ ಸುಲಭ, ಸಿದ್ದಯ್ಯ, ನಾಗೇಂದ್ರ, ನಾಗಯ್ಯ, ನಾಗೇಂದ್ರ, ಸಿದ್ದಲಿಂಗಮೂರ್ತಿ, ಕೆಜಿ ಮಹೇಶ್ ಮೌರ್ಯ, ಹಗಾದೂರು ರಾಜ, ಶಿವಣ್ಣ, ಅಮರಕುಮಾರ್, ಶಿವಮಾಧು, ಅರುಣ್ ಕುಮಾರ್, ದೇವರಾಜ್, ಸುರೇಶ್, ಕುಮಾರಸ್ವಾಮಿ, ಶ್ರೇಯಸ್, ಭೈರಾ, ಗಿರೀಶ್, ಯಶವಂತ್, ವೆಂಕಟೇಶ್, ಶಿವಪ್ರಸಾದ್, ಶಿವಕುಮಾರ್, ರಮೇಶ್, ಸುನೀಲ್, ಸಿದ್ದಯ್ಯ, ಹಲಗೂರು ಪುಟ್ಟಸ್ವಾಮಿ, ಬಬಲ್ ಮಹಾದೇವ, ಆನಂದ್, ಜಯಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು.